ನನ್ನ ಪ್ರಿಯ ಜನರೇ, ಕ್ರಿಸ್ತನು ನಮ್ಮೊಂದಿಗಿರಲಿ. ಕರ್ತನ ಧ್ವನಿಯು ಸ್ತುತಿಸಲ್ಪಡಲಿ. ನಾನು ಅರುಣ್ ಪಯಸ್ ಮತ್ಕಿ. ನಿಮ್ಮೆಲ್ಲರಿಗೂ ಶುಭಾಶಯಗಳು. ಇಂದು ಜುಲೈ ಮೂವತ್ತನೇ ದಿನ, ಎರಡು ಸಾವಿರದ ಇಪ್ಪತ್ತೈದು ವರ್ಷದ ಏಳನೇ ತಿಂಗಳು. ಜಾರ್ಖಂಡ್ ರಾಜ್ಯದ ಲೋಹರ್ದಗಾ ಜಿಲ್ಲೆಯ ಓಯ್ನ ತ್ಯಾಂಗ್ರಾ ವಾಟರ್ ಪಾರ್ಕ್ನ ಮೂರನೇ ದಿನದಂದು, ಯಾರು ತಮ್ಮ ಮನಸ್ಸನ್ನು ತೊರೆದು ಕಲ್ಲುಗಳ ಜಮೀನನ್ನು ಬಹುತೇಕ ವಶಪಡಿಸಿಕೊಳ್ಳಲ್ಪಟ್ಟರು? ಅವರು ಬೈಬಲ್ನ ಒಂದು ಪದ್ಯದ ಕುರಿತು ಮಾತನಾಡಿದರು. ಅವರು ಜೆನೆಸಿಸ್ ಪುಸ್ತಕದ ಒಂಬತ್ತನೇ ಅಧ್ಯಾಯದ ಐದನೇ ಪದ್ಯದ ಕುರಿತು ಮಾತನಾಡಿದರು. ಮತ್ತು ನಾನು ಖಂಡಿತವಾಗಿಯೂ ನಿಮ್ಮ ರಕ್ತಕ್ಕಾಗಿ, ಅಂದರೆ ನಿಮ್ಮ ಜೀವಕ್ಕಾಗಿ ಸೇಡು ತೀರಿಸಿಕೊಳ್ಳುತ್ತೇನೆ. ನಾನು ಅದನ್ನು ಪ್ರಾಣಿಗಳು ಮತ್ತು ಮನುಷ್ಯರಿಂದ ತೆಗೆದುಕೊಳ್ಳುತ್ತೇನೆ. ನಾನು ಪ್ರತಿಯೊಬ್ಬರ ಸಹೋದರ ಮತ್ತು ಸಹೋದರಿಯಿಂದ ಮನುಷ್ಯನ ಜೀವಕ್ಕಾಗಿ ಸೇಡು ತೀರಿಸಿಕೊಳ್ಳುತ್ತೇನೆ. ನಿಮ್ಮೆಲ್ಲರಿಗೂ ಶುಭಾಶಯಗಳು. ಈಗ ನನ್ನ ಯೂಟ್ಯೂಬ್ ಚಾನೆಲ್ನ ಸ್ಟಿಂಗ್ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.